ಜನಸೇವಾ ಕನ್ನಡ ಟಿವಿ.
ಪಾಂಡವಪುರದ ಸಪ್ತಪದಿ ಕಲ್ಯಾಣ ಮಂಟಪದಲ್ಲಿ ಮಂಡ್ಯ ಜಿಲ್ಲೆ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಡಾ.ಎನ್.ಎಸ್. ಇಂದ್ರೇಶ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಪಾಂಡವಪುರ ನಗರಾಧ್ಯಕ್ಷರಾದ ಎನ್. ಸೋಮಶೇಖರ್ ರವರ ನೇತೃತ್ವದಲ್ಲಿ ಅಭಿನಂದನಾ ಸಮಾರಂಭ ಜರುಗಿತು.
ಅಂತ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಜನಪ್ರಿಯ ನಾಯಕನಾಗಿ ಹೊರಹೊಮ್ಮುತ್ತಾ ಇರ್ತಕ್ಕಂಥ ಶಿವಣ್ಣೇಗೌಡರು ಮಗನ ಹುಟ್ಟುಹಬ್ಬದ ಒಂದು ಸಂದರ್ಭ, ಪತ್ನಿಯವರ ಮಕ್ಕಳು, ಹಿರಿಯ ಮುಖಂಡರುಗಳು, ನಾಯಕರುಗಳು, ಹಾಗೆ ನಮ್ಮ ಮೇಲು ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ.
ಈ ಒಂದು ದಿನ ನಮ್ಮ ಈ ಪಾಂಡವಪುರ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಮತ್ತೆ ಡಾಕ್ಟರ್ ಇಂದ್ರೇಶ್ ಅಭಿಮಾನಿಗಳಿಗೆ ತುಂಬಾ ಶುಭ ದಿನ. ಯಾಕೆಂದ್ರೆ ಇವತ್ತು ಅವ್ರನ್ನ ಹುಟ್ಟುಹಬ್ಬ, 46ನೇ ವರ್ಷದ ಹುಟ್ಟುಹಬ್ಬ. ಅವರಿಗೆ ಆ ದೇವರು ಆಯುಷ್, ಆರೋಗ್ಯ ಮತ್ತೆ ಐಶ್ವರ್ಯ ಮತ್ತೆ ಈ ಒಂದು ರಾಜಕೀಯ ಜೀವನದಲ್ಲಿ ಯಶಸ್ಸನ್ನ ಕಾಣಲಿ ಅಂತ ನಾವು ಶುಭವನ್ನ ಹಾರೈಸ್ತೀವಿ. ಇವತ್ತಿನ ದಿನ ನಮ್ಮ ಮೇಲುಕೋಟೆ ಕ್ಷೇತ್ರದ ಎಲ್ಲಾ ಬಿಜೆಪಿ ಕಾರ್ಯಕರ್ತರು ಮತ್ತೆ ಇಂದ್ರೇಶ್ ಅಭಿಮಾನಿಗಳು ಎಲ್ಲರೂ ಒಗ್ಗೂಡಿ ಈ ಒಂದು ಸಮಾರಂಭವನ್ನ ಮತ್ತೆ ಅವರ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇರೋದು. ಮತ್ತು ಈ ಹುಟ್ಟುಹಬ್ಬ ಆಚರಿಸ್ತಾ ಇದೀವಿ ಅಂತ ಈ ಒಂದು 2 ದಿನ 3 ದಿನ ಹಿಂದೆ ಅವ್ರಿಗೂ ಕೂಡ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಎಲ್ಲಾ ಗೌಪ್ಯವಾಗಿ ನಾವೆಲ್ಲಾ ಕಾರ್ಯಕರ್ತರು ನಮ್ಮ ಈ ನಾಯಕರ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದು. ಆಮೇಲೆ ಅವರು ವಿಚಾರ ಮುಟ್ಟಿಸಿದಾಗ ಅವರು ತುಂಬಾ ಖುಷಿನೂ ಪಟ್ರು. ತುಂಬಾ ಇದಾಗಿ ಎಲ್ರಿಗೂ ತೊಂದರೆ ಕೊಟ್ಕೊಂಡು, ಕಾರ್ಯಕರ್ತರಿಗೆ ತೊಂದರೆ ಕೊಟ್ಟು ಮಾಡ್ಕೋಬೇಡಿ, ಎಲ್ಲರೂ ಕೂಡ ಒಳಗೆ ಸೇರಿಸ್ಕೊಂಡು ಅಚ್ಚುಕಟ್ಟಾಗಿ ಮಾಡಿ ಅಂತ ಅವರು ಸಲಹೆ ಕೊಟ್ಟಿದ್ರು. ನಾವು ಕೂಡ ಅದೇ ರೀತಿ ಮಾಡ್ತಾ ಇದೀವಿ. ಎಲ್ಲ ಕಾರ್ಯಕರ್ತರು ಮತ್ತೆ ಅಭಿಮಾನಿಗಳೆಲ್ಲ ಸೇರ್ಕೊಂಡು ಡಾಕ್ಟರ್ ಇಂದ್ರೇಶ್ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ವಿ. ಈ ಒಂದು ಹುಟ್ಟುಹಬ್ಬದ ದಿನ ಪ್ರತಿಯೊಬ್ಬ ಕಾರ್ಯಕರ್ತರು ಮತ್ತೆ ಅಭಿಮಾನಿಗಳಿಗೆ ತಾಲೂಕಿನ ಎಲ್ಲಾ ಜನಗಳು ಕರೆದಿದ್ದೀವಿ, ಬರ್ತಾ ಇದ್ದಾರೆ. ಇವತ್ತಿನ ದಿನ ಸ್ವಲ್ಪ ಲೇಟ್ ಆಗಿದೆ ಫಂಕ್ಷನ್. ಯಾಕೆಂದ್ರೆ ಇವತ್ತಿನ ದಿನ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಮಂಡ್ಯದಲ್ಲಿತ್ತು. ಅಲ್ಲಿ ಭಾಗವಹಿಸಿ ಅಲ್ಲಿಂದ ಬರೋದು ಅವರು ಲೇಟ್ ಆಗಿದೆ. ದಯವಿಟ್ಟು ಎಲ್ಲಾ ಕಾರ್ಯಕರ್ತರು ಮತ್ತೆ ಸಾರ್ವಜನಿಕರು, ಹಿತೈಷಿಗಳು ಸ್ವಲ್ಪ ಇದರಲ್ಲಿ ಸಹಕರಿಸಬೇಕು ಅಂತ ನಾನು ಕೇಳ್ಕೊತೀನಿ. ಮತ್ತೆ ಇನ್ನೊಂದು ಏನು ಅಂದ್ರೆ, ಈ ಒಂದು ಒಂದು ಕಾರ್ಯಕ್ರಮ ನಮ್ಗೆ ಇನ್ನೂ ಒಂದು ಹೆಮ್ಮೆಯನ್ನ ಕೊಡುತ್ತೆ. ಯಾಕಂದ್ರೆ ಈ ಒಂದು ಮೇಲ್ಕೋಟೆ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷವನ್ನ ಸಂಘಟನೆ ಮಾಡೋಕೆ ಇದು ಒಂದು ನಮ್ಗೆ ಅನುಕೂಲ ಆಗ್ತಾ ಇದೆ. ಆಮೇಲೆ ಡಾಕ್ಟರ್ ಇಂದ್ರೇಶ್ ಅವರು ಈಗ ಒಂದು 3-4 ವರ್ಷದಿಂದ ನಮ್ಮ ಮೇಲ್ಕೋಟೆ ಕ್ಷೇತ್ರದ ಕಾಲಿಟ್ಟು ಬಿಜೆಪಿ ಪಕ್ಷವನ್ನ ಬೃಹತ್ತಾಕಾರದಲ್ಲಿ ಕಟ್ಟಿದ್ದಾರೆ. ಅವರು ಮುಂದೆ ಯಶಸ್ಸನ್ನ ಕಾಣಲಿ. ಮುಂದಿನ ದಿನದಲ್ಲಿ ಅವರು ಭಾರತೀಯ ಜನತಾ ಪಾರ್ಟಿಯಿಂದ MLA ಆಗ್ಬೇಕು ಅಂತ ನಾವೆಲ್ಲ ಶುಭ ಕೊಡ್ತಾ ಈ ಒಂದು ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಅವರಿಗೆ ಶುಭಾಶಯವನ್ನ ಕೊಡ್ತಾ ಇದ್ದೀವಿ ಸರ್. ನನ್ನ ಹೆಸರು, ನಾನು ಟೌನ್ ಬಿಜೆಪಿ ಅಧ್ಯಕ್ಷ ಎನ್ ಸೋಮಶೇಖರ್ ಅಂತ ಸರ್.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.